ಅಜ್ಜಿ ನಮಸ್ಕಾರ.
ನಮಸ್ಕಾರ ರೀ.
ಆರಾಮದೇವ?
ಆರಾಮದೇವಿ.
ಹಾಂ, ಏನಿವ ನಿನ್ನ ಹೆಸರು?
ಸೀತಮ್ಮ.
ಸೀತಮ್ಮ.
ಹ್ಞೂ.
ಹಾಂ, ಯಾವ ಊರವ್ವ?
ಕುಷ್ಟಗಿ.
ಕುಷ್ಟಗಿಯಿಂದ ಬಂದು.
ಹ್ಞೂ.
ಹಾಂ, ಏನೇನು ವ್ಯಾಪಾರ ಮಾಡ್ತೀನಿ ನೀನು?
ನಾವು ರಿಬ್ಬನು ಬಾಚನ್ಕಿ ಆಲೂಗಡ್ಡೆ ಕರಿಮಣಿ ಮಾಡ್ತೀವಿ.
ಹಾಂ, ಏನೇನು ಸ್ಪೆಷಲ್ ಇರ್ತಾವೆ ನಿನ್ನ ಅಂಗಡಿ ಒಳಗೆ? ಇಲ್ಲಿ ಸಣ್ಣ ಪುಟ್ಟಿ ಒಳಗೆ ಇಟ್ಕೊಂಡು ಮಾರಕತ್ತಿ.
ಹ್ಞೂ.
ಹ್ಞೂ, ಏನೇನು ಸಿಗ್ತಾವೆ ಹೇಳು, ಏನು ಇವೆಲ್ಲ ಹೇಳು.
ಸುನೋ ಬಾಟ್ಲಿ, ಪೌಡ್ರ್ ಡಬ್ಬಿ, ಆಲೂಗಡ್ಡೆ ಕರಿಮಣಿ, ಮಲಾಮು, ಕೈಕಟ್ಟು, ರಿಬ್ಬನು,
ಹ್ಞೂ ಹ್ಞೂ ಹ್ಞೂ
ತ್ಯಾಸು ಜರಡಿ, ಪೌಡ್ರ್ ಡಬ್ಬಿ, ಸುನೋ ಬಾಟ್ಲಿ, ಬುರ್ಸು.
ಹ್ಞೂ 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 ಬ್ರಷ್ ಸಹಿತ ಮಾರ್ತಿ?
ಹಾಂ
ಹ್ಞೂ ಹಾಂ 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 ಹಾಂ, ಇವೆಲ್ಲ ಮಾರಾಟ ಮಾಡ್ತಿ.
ಹಾಂ.
ಎಷ್ಟು ವರ್ಷದಿಂದ ಮಾರಾಟ ಮಾಡಕತ್ತೀವ?
ನಾನು ಆರು ವರ್ಷದಾಕಿದ್ದೆ.
ಆರು ವರ್ಷದಾಕಿದ್ದ.
ಹ್ಞೂ.
ಶಾಲಿಗೆ ಓದಿಲ್ಲ ನೀವು ನೀನು?
ಇಲ್ಲರಿ, ಇಲ್ಲ, ಸಾಲಿಗೆ ಹಾಕಿಲ್ಲ ನಮ್ಮಪ್ಪ ನಮ್ಮವ್ವನವ್ರು.
ಹಾಂ, ಶಾಲಿಗೆ ಹಾಕೇ ಇಲ್ಲ?
ಇಲ್ಲ, ಕೇವಲ ಬಡ್ರು ಅವರು ಅವಾಗ.
ಹೌದನ? ಪಾಪ. ಈಗ ನೀನು ಆರು ವರ್ಷದಾಗಿಂದ ಅವಾಗಿಂದನೂ ಇದನ್ನ ಶುರು ಮಾಡೀನ?
ಹ್ಞೂ.
ಹಾಂ, ಇವನ್ನೆಲ್ಲ ಮಾಲ್ ಎಲ್ಲಿಂದ ತರ್ತೀರವ?
ಇಲ್ಲೇ ಕುಷ್ಟಗಿ ತೊಗೊಂತೀವಿ.
ಕುಷ್ಟಗಿ ತರ್ತೇನ? ಎಲ್ಲಿ?
ಇಲ್ಲಿ ಬ್ಯಾಂಕ್ ಐತಲ್ರಿ, ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗೋ ಮುಂದೆ, ಅದು ಯಾವ ಬ್ಯಾಂಕ್ ಅಂತಾರೆ,
ಹಾಂ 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 ಯಾವ್ದು ಇದು ಜ್ಯುವೆಲ್ಲರಿ ಐತಲ್ಲ ಬಂಗಾರದ ಅಂಗಡಿ, ಅದರಿಂದನ?
ಹಾಂ, ಅದ್ರ ಮುಂದೆ ಅದ್ರ ಮುಂದೆ.
ಅದ್ರ ಮುಂದೆ ಐತೇನ? ಅಲ್ಲಿ ತೊಗೊಂತೇನವ?
ಹ್ಞೂ
ಹಾಂ ಹಾಂ, ಅವನ್ನೆಲ್ಲ ಹೆಂಗೆ ಹೋಲ್ಸೇಲ್ನ್ಯಾಗ ತೊಗೊಂಡು ನೀನು ವ್ಯಾಪಾರ ಮಾಡ್ತೇನೆ.
ಹ್ಞೂ.
ಹಾಂ, ಅಲ್ಲಿ ಬಾ. ಈಗ ಇವನ್ನ ಹೆಂಗೆ ಒಂದು ಹೆಂಗೆ ಹೆಂಗೆ ಒಂದು ಮಾರ್ತೀವ?
ಐದು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ ಹಿಂಗೆ.
ಹಾಂ ಹಾಂ, ಆಗಿನ ಕಾಲದಾಗ ನೀನು ಮಾರ ಮಾರಾಟ ಮಾಡ್ತಿದ್ದಿಲ್ಲ, ಅವಾಗ ಹೆಂಗೆ ಕೊಡ್ತಿದ್ದಿ?
ಅಯ್ಯೋ, ಅವಾಗ ಅವಾಗ ಐದು ರೂಪಾಯಿ, ನಯ ಪೈಸಾ, ಹತ್ತು ಪೈಸಾ ಅಂತ ಬರ್ತಿದ್ವು.
ಹ್ಞೂ ಹ್ಞೂ ಆಗಿನ ಕಾಲದಾಗ ನಯ ಪೈಸದಿಂದ ಮಾರಿ ಮಾರಾಟ ಮಾಡಿ ನಾವು ಆ ಆ ರೊಕ್ಕನ ನೋಡಿಲ್ಲ.
ಹಾಂ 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 ನೋಡಿರಿ ನಾ.
ಹಾಂ ಹ್ಞೂ, ಅವಾಗ ಹೆಂಗೆ ವ್ಯಾಪಾರ ಕೂನ ರೊಕ್ಕ ಕೂನ್ ಹಿಡಿತಿದ್ದೇನು ಗೊತ್ತಾಕಿದ್ವನ?
ಹ್ಞೂ. ಇಲ್ರಿ, ಏನು ಬೇಕಾದ್ರು ತಿಂದು ಮನೆಗೆ ಹೋಗ್ಬಿಡ್ತಿದ್ನ.
ಏನು ಬೇಕಾದ್ರೆ ತಿಂದು ಮನೆಗೆ ಹೋಗ್ಬಿಡ್ತಿದ್ದೆ.
ಹ್ಞೂ ಹ್ಞೂ
ಹಾಂ, ಸಣ್ಣಾಕಿದ್ದೆ ಅವಾಗ.
ಹ್ಞೂ ಹ್ಞೂ.
ಅವಾಗಿಂದ ಮದುವೆ ಆಗಿದ್ದಿಲ್ಲ.
ಏನೂ ಇಲ್ರಿ.
ಹಾಂ,
ಆರು ವರ್ಷಕ್ಕೆ ಏನು ಮದುವೆ ಆಗುತ್ತೆ?
ಆರು ವರ್ಷಕ್ಕಿಂತ ನೀವು ವ್ಯಾಪಾರ ಶುರು ಮಾಡಿದಿ.
ಹಾಂ ಹಾಂ. ಹ್ಞೂ
ಹ್ಞೂ, ಇದ ಬದುಕು, ಇದ ನಾಲೆಜ್ ಐತಿ ನಿನಗೆ.
ಹ್ಞೂ.
ಹ್ಞೂ, ಯಾವ್ಯಾವ ಊರಿಗೆ ಹೋಕ್ಯವ?
ಗುಡ್ದೂರು, ಗುಂಟುಮಡು, ನಾಗರಾಳು,
ಹ್ಞೂ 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 ಸುತ್ತಲೂ ಯಲಬುರ್ಗ ತಾಲೂಕು, ಕುಷ್ಟಗಿ ತಾಲೂಕು ಹೋಕ್ಕೇನ?
ಸಿಡ್ಲುಬಾಯಿ, ಕಂದಕೂರು, ಯಡ್ಡೋಣಿ, ನಿರ್ಬಂಚಿ, ಕುರ್ನಾಳು,
ಹ್ಞೂ ಹ್ಞೂ ಹೆಂಗೆ ಹೋಕ್ಕೀವ?
ಹಂಗೆ ಕುಷ್ಟಗಿ ಮೇಲೆ.
ಅಲ್ಲ, ಇವ್ ಯಾರು ಬಿಟ್ಟು ಹೋಕ್ಕಾರನ ಅವ್ರೇನ?
ಇಲ್ಲ, ಗಂಡ ಹೆಂಡ್ತಿ ಇಬ್ಬರು ಹೋಕ್ಕಿ. ನನ್ನ ಗಂಡ ಬಂದಾನ ಈಗ.
ಗಣೆ ಬಂದಾರನ ಅಜ್ಜ?
ಹ್ಞೂ ಹ್ಞೂ
ಹಾಂ, ಈಗಂತೂ ಸರಿ.
ಹ್ಞೂ
ಅವಾಗ ಈಗ ಬಸ್ಸಿಗೆ ಬಂದೇನ ಯಾ ಗಾಡಿ ತೊಗೊಂಬಂದಿರ?
ಇಲ್ಲ, ಬಸ್ಸಿಗೆ ಬರ್ತೀನಿ ನಾ.
ಬಸ್ಸಿಗೆ ಬರ್ತೀರಿ.
ಹ್ಞೂ
ಮತ್ತು ಈಗಿನ ಕಾಲದಾಗ ಬಸ್ ಅದಾವ ಸರಿ, ಆಗಿನ ಕಾಲದಾಗ ನಡ್ಕಂತ
ನಡ್ಕೊತ ಕುದುರೆ ಮೇಲೆ. ನಮ್ಮಪ್ಪ ಕುದುರೆ ಮೇಲೆ ಹೋಗ್ತಿದ್ದ.
ಕುದುರೆ ಮೇಲೆ
ಹ್ಞೂ, ನಮ್ಮಪ್ಪ.
ನಿನ್ನ ಕುದುರೆ ಮ್ಯಾಗ ಕರ್ಕೊಂಡು ಹೋಗಿದ್ದ ನಿಮ್ಮ ಅಪ್ಪಾಜಿ?
ಹ್ಞೂ
ಹ್ಞೂ ಕುದುರೆ ಮೇಲೆ ಹೋಗಿ ಮತ್ತು ನಿಮ್ಮ ಅಪ್ಪಾಜಿ ಆ ಊರಾಗ ಹೋಗುವ ನೀನು ಅಡ್ಡಾಡಿ ಬಾ ಅಂತ ಹೆಂಗೆ ಹೆಂಗೆ ವ್ಯಾಪಾರ ಮಾಡ್ತಿದ್ದೆ ಹೇಳು, ಅದ್ರ ಕತೆ ಹೆಂಗಿತ್ತು?
ಅದು ಗೊತ್ತಿದ್ದಿಲ್ಲ. ಎಚ ಬೇಕು ಅಚ ಕೊಟ್ಟು ಕರ್ದಂಟು ತಿಂತಿದ್ನ.
ಹಾಂ, ಕರ್ದಂಟು ತಿಂತಿದ್ದಿ.
ಕರ್ದಂಟು.
ಕರ್ದಂಟು ಅಂದ್ರೆ ಬಲ್ ಜೀವ ನೀನು.
ಹಾಂ, ಹತ್ತಿ ಹತ್ತಿ ಎಲ್ಲೆಲ್ಲಿ ಇರ್ತೈತೆ, ಹತ್ತಿ ಬಿಡ್ಸ್ಕೊಳೋದು, ಹತ್ತಿ ತೊಗೊಂಬರೋದು, ಕೊಳು ಮಾಡೋದು, ಮತ್ತು ಹಾಕೋದು ಅಂಗಡಿಗೆ, ಅದು ತಿಂದ್ಬಿಡೋದು ಬಾಯಿ ಸಿಕ್ಕಿದ್ದು.
ಹ್ಞೂ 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 ಮತ್ತು ವ್ಯಾಪಾರ ಸಣ್ಣಕ್ಕಿದ್ದಾಗ ಮಾಡ್ತಂದಿಲ್ಲ, ಏನೇನು ಏನೇ ಅವಾಗನು ಇಂಥವ ಇದ್ವನ?
ಹಂಗೆ ಮಾಡ್ತಿದ್ವಿ ನಾವು. ಹಾಂ, ಇಂಥವ.
ಹ್ಞೂ ಇದ್ವ ಇದ್ವನ?
ಹ್ಞೂ
ಆಯ್ ಇದ್ದು ಇದ್ವ.
ಹಾಂ, ಇಂಥವು ಇಂಥವು ರೀ. ಹ್ಞೂ
ಹ್ಞೂ ಹ್ಞೂ ಅಲ್ಲಮ್ಮ, ಇಷ್ಟೆಲ್ಲ ಈಗ ಅವಾಗಲೂ ದುಡಿಯಾಕತ್ತಿ, ಈಗಲೂ ದುಡಿಯಾಕತ್ತಿ, ಮತ್ತು ಏನೇನು ಮಾಡ್ಕೊಂಡು ಈ ಬದುಕು ಇದರಿಂದ ಬದ್ ಜೀವನ ಏನು ಮಾಡಿ?
ಏನು ಹೇಳ್ರಿ, ನಾ ನಮ್ಮ ಮಕ್ಕಳದ್ದು ಲಗ್ನ ಮಾಡೀವಿ, ಮತ್ತೇನಿಲ್ಲ.
ಹ್ಞೂ ಹ್ಞೂ ಕೂದ್ಲಕ್ಕ ತೊಗೊಂತೇನ?
ಕೂದಲ ತೊಗೊಳಕಿಲ್ರಿ, ಇವು ಕುರುಣಿ ಕಾಲ ಕುಡಿನಿ ಕುರುಣಿ.
ಏನು ಕುರುಣಿ ಏನು ಎದಕ್ಕೆ ಬರ್ತಾವು?
ಹ್ಞೂ ಹುಡ್ರು ಕಾಲಿಗೆ ಹಾಕ್ತಾರೆ ರೀ ಅವು ಕುರುಣಿ ಅವು.
ಹ್ಞೂ ಹ್ಞೂ ಹುಡ್ರು ಕಾಲಿಗೆ ಹಾಕ್ತಾರ.
ಹ್ಞೂ ಕುದುರೆ ಮಾಡಿದ್ದಾತ.
ಹ್ಞೂ ಕುದುರೆ ಮಾಡಿದ್ದ.
ಹ್ಞೂ ಎರಡು.
ಏಸಿದ್ದು ಕುದುರೆ? ಎರಡು ಕುದುರೆ.
ಹಾಂ, ಅವಾಗ ಇದು ಬಟ್ಟೆ ಸರ ಇತ್ತು, ಅದು ಸರೇಕ ಮಾರಿ ಮಾರಿ ಮಾರಿಬಿಟ್ಟದು, ಕುಡಿದ್ಬಿಟ್ಟ.
ಹ್ಞೂ ಕುಡ್ದು ಮಾರಿ ಪುಟ್ಟ. ಹೋಲ್ ಬಿಡು ಪಾಪ, ನೀನು ಕುದುರೆಯಿಂದ ಹಚ್ಕೊಂಡು ಕರ್ಕೊಂಡು ಹೋಗ್ತಿದ್ದ.
ಹ್ಞೂ
ಹೆಂಗೆ ಅದ್ರ ಅನುಭವ ಹೆಂಗಿತ್ತು? ಬಲ್ ಖುಷಿ. ಹಾಂ ಹಾಂ
ಹ್ಞೂ ನಮ್ಮ ಅಕ್ಕನ ಕರ್ಕೊಂಡು ಹೋಕ್ಕಿದ್ದಿಲ್ಲ, ನನ್ನ ಕರ್ಕೊಂಡು ಹೋಕ್ಕಿದ್ದ.
ನಿನ್ಗೆ ಭಾಳ ಜೀವದ್ನ?
ಹ್ಞೂ ನನಗೆ ಜೀವ.
ಹಾಂ ಹಾಂ ಅಪ್ಪ.
ಹ್ಞೂ
ಹಾಂ ಕುದುರೆ ಹಿಂದೆ ಕುಂದಿರ್ತಿದ್ದೆ, ಮುಂದೆ ಕುಂದಿರ್ತಿದ್ದೆ?
ಮುಂದ್ರಿ.
ಮುಂದೆ ಕುಂದ್ಸಿ ಅಂತಿದ್ದ.
ಹ್ಞೂ
ಸಾಮಾನ
ಸಾಮಾನ ನಮ್ಮವ್ವ ನಮ್ಮ ಅಣ್ಣರು ಅವ್ರು ಹೊತ್ಕೊಂಬರ್ತಿದ್ರು.
ಅಯ್ಯೋ ಕುದುರೆ ಮ್ಯಾಗ ಹಾಕ್ತಿದ್ದಿಲ್ಲನ?
ನನ್ನಿಂದ ಒಂದು ದಿವ್ಸ, ಆ ಕುದುರೆ ಮ್ಯಾಗ ಒಂದು ದಿವ್ಸ.
ಹ್ಞೂ ಕುದುರೆ ಮ್ಯಾಗ ಹಾಕಂದೆ.
ಹಾಂ, ನನ್ನ ನನ್ನಿಂದ ಒಂದು ದಿವ್ಸ ಹಾಕ್ತಿದ್ರಾ, ಕುದುರೆ ಮ್ಯಾಗ ಒಂದು ದಿವ್ಸ ತೊಕೊರಿ ಇದು.
ಹ್ಞೂ ತಕಲೆ.
ಹಾಂ,
ಹಾಂ ರೈಟ್, ಇಟ್ಕೊಳವ. ಓಕೆವ ಅಜ್ಜಿ, ನಿನ್ನ ಇದಕ್ಕೆ ಈ ಸಾಮಾನು ಮಾರಾಟ ಮಾಡೋದಕ್ಕೆ ಏನಂತ ಹೇಳ್ಬಿಡು ಅಷ್ಟು ಲಾಸ್ಟ್ಗೆ.
ಇದು ಟೇಶ್ನರಿ.
ಸ್ಟೇಷ್ನರಿ.
ಹಾಂ, ಇಷ್ಟ ತಗೋರಿ, ಬೇಡ ಒತ್ತಾತ್ರಿ ಇದು.
ಹ್ಞೂ ಓಕೆ, ಹೋಗಿ ಬಾ.
ಹ್ಞೂ ನಮ್ ನಮಸ್ಕಾರ.
ನಮಸ್ಕಾರ ಯವ್ವ. ನಮಸ್ಕಾರ. ಓಕೆ, ಹೋಗಿ ಬಾ. ಸೀತಮ್ಮ ಹೋಗಿ ಬರವ್ವ.
ಹಾಂ, ಸೀತಮ್ಮ.
ಸೀತಮ್ಮ
ಒಳ್ಳೇದಾಗಲಿ ಸೀತಮ್ಮಗನ್ರಿ.
ಒಳ್ಳೇದಾಗ್ಲಮ್ಮ ಸೀತಮ್ಮ, ಒಳ್ಳೇದಾಗಲಿ. ಹೋಗಿ ಬಾ. ಹಾಂ, ವ್ಯಾಪಾರ ಮಾಡಿ ಬರ್ತಾ ಇರಿ ಯಾವಾಗ ರೀ ಈ ಕಡೆಗೆ
ಇಲ್ರಿ, ಯಾವಾಗಲೂ ಬರ್ತೀವಿ ಕೇಳ್ರಿ ಹುಡ್ರಿಗೆ.
ಬರ್ತೀಯನ?
ಹ್ಞೂ ಹ್ಞೂ.
ಇವರೆಲ್ಲ ಪರಿಚಯ ನಿನಗೆ? ಹ್ಞೂ ಅಜ್ಜಿಗೆ ಹೋಗಿ ಬಾ ಅಂತ ಹೇಳ್ರವ, ಒಳ್ಳೇದಾಗಲಿ ಅಂತ. ನೀವು ಟಾಟಾ ಮಾಡಿರಿ. ಹಾಂ.
ಹಾಂ, ನಡಿ ಹೋಗೋಣ ನಡಿ.
ಹಿಂಗೆ ಬಂದು ಕರ್ಕೊಂಡು ಹೋಗ್ಬಿಡ್ತಾರಣ್ಣ.
ಹಾಂ ಹಾಂ.
ಹೋಗ್ಬರ್ರಿ ಹೋಗಿ.
ಇದು ತಾಳಿ ಹೋದವ ಈಗ.
ಇದು ಒಂದು ಮಣಿಗೆ ಐದು ರೂಪಾಯಿ ನೀವು?
ಹಾಂ ಜನ.
ಹಾಂ, ಅದಕ್ಕೆ ಅಂತ ನಾನು. ಇವು ಎಲ್ಲಿ ಹಾಕ್ತಾರೆ ಇವನ್ನ?
ಅಲ್ಲೇ ಅಂಗಡಿಯಾಗೆ.
ಅಲ್ಲೇಮ್ಮ, ಇವನ್ನ ಎದ್ರಾಗ ತಾಳಿ ಇದ್ರಾಗ ಪೊಣ್ಸ್ಯಂತಾರನ?
ಹ್ಞೂ ಹ್ಞೂ ಬಂಗಾರ ಗುಂಡಿರಲ್ಲ ಎಲ್ಲ, ಅದ್ರಾಗ ಕೊಡ್ಸಿರ್ತಾರೆ.
ಹ್ಞೂ ಹ್ಞೂ ಹ್ಞೂ. ಇದು ಭಾಳ ಸೂಕ್ಷ್ಮ ಮತ್ತು ಅವರು ಇದು ಒಂದೇ ಸರ್ಕ ಐದು ರೂಪಾಯಿ ಅನ್ಕೊಂಬಿಟ್ರ.
ಹ್ಞೂ. ಅದು ತಿಳಿಲಿಲ್ಲ ನಾ ಹೇಳಿದ್ದ ಅವಳಿಗೆ.
ತಿಳ್ ಹಾಂ, ಅದ ತಿಳಿದಿಲ್ಲ. ಇವೆಲ್ಲ ಪೌಡ್ರು, ರಿಬ್ಬನ್, ಶಾಲು ಶಾಲಿ ಹುಡುಗಿಯರಿಗೆ.
ಹ್ಞೂ. ಹಾಂ.
ಹ್ಞೂ, ಅವೆಲ್ಲ ಇರ್ತಾವೆ. ಅಂದ್ರೆ ಮಕ್ಕಳು ಸಾಮಾನ್ಯವ ನೀನು.
ಬರಕ್ ಹೋಗಲ್ಲ.
ಇವು ಪೌಡ್ರ್.
ಹ್ಞೂ.
ಇವು ಏನು? ಇವು ಮಕ್ಕ ಕಚ್ಚಿನ ಮುಲಾಮ್.
ಮಲಾಮ್. ಹ್ಞೂ.
<laughs>